ಗಣಿ ಕಾರ್ಮಿಕರ ಸಮ್ಮೇಳನ ಸಂಡೂರು. ಎಐಯುಟಿಯುಸಿಯಿಂದ ಗಣಿ ಮಾಲೀಕರಿಗೆ ಮತ್ತು ಇತರೆ ಕಂಪನಿಗಳಿಗೆ ಗಣಿ ಕಾರ್ಮಿಕರಿಂದ ಎಚ್ಚರಿಕೆಯ ಘಂಟೆ. ವೀಕ್ಷಕರೇ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸಂಡೂರಿನಲ್ಲಿ ಇಂದು ಸರಿಸುಮಾರು ಸಾವಿರಗಟ್ಟಲೆ ಕಾರ್ಮಿಕರು ಎಪಿಎಂಸಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದವರೆಗೆ ಕಾಲ್ನಡಿಗೆಯ ಮೂಲಕ ಗಣಿಯಲ್ಲಿ ಕಾರ್ಮಿಕರನ್ನು ಕಾಯಂಗೊಳಿಸುವಂತೆ ಮತ್ತು ಗಣಿ ಕಾರ್ಮಿಕರಿಗೆ ಕಾನೂನುಬದ್ಧ ಸೌಲಭ್ಯಗಳನ್ನು ಒದಗಿಸಿ ಅಂತ ಕೂಗುತ್ತಾ ಮತ್ತು ಇನ್ನಿತರ ಬೇಡಿಕೆಗಳಿಗಾಗಿ ಎಲ್ಲ ಕಾರ್ಮಿಕರು ಹೋರಾಟವನ್ನ ಬಹಳ ಶಾಂತ ರೀತಿಯಿಂದ ನಡೆಸಿದ್ರು. ಈ ಸಂಘದ ವತಿಯಿಂದ ಬಳ್ಳಾರಿಯಿಂದ ರಾಜ್ಯಾಧ್ಯಕ್ಷರು ಕೆ ಸೋಮಶೇಖರ್, ಎಐಯುಟಿಯುಸಿ ಮತ್ತು ರಾಜ್ಯ ಕಾರ್ಯದರ್ಶಿಗಳು ಸೋಮಶೇಖರ್ ಯಾದಗಿರಿ ಮತ್ತು ಜಿಲ್ಲಾ ಕಾರ್ಯದರ್ಶಿಗಳು ಡಾಕ್ಟರ್ ಪ್ರಮೋದ್ ಮತ್ತು ಪ್ರಾಸ್ತಾವಿಕ ಕಾರ್ಯದರ್ಶಿಗಳು ಸೋಮಶೇಖರ್ ಗೌಡ, ಉಪಾಧ್ಯಕ್ಷರು ಎ ದೇವದಾಸ್ ಹಾಗೂ ಎನ್ಎಂಡಿಸಿಎ ಬ್ಲಾಕ್ ಇಂದ ಅಧ್ಯಕ್ಷರು ಎಸ್ ಕೊಟ್ರೇಶ್ ಮತ್ತು ಹುಲಿಗೇಶ್, ಕುಮಾರಸ್ವಾಮಿ, ಅಂಬರೀಶ್ ಮತ್ತು ಅನೇಕ ಮುಖಂಡರು, ಸದಸ್ಯರು ಇದರಲ್ಲಿ ಭಾಗಿಯಾಗಿದ್ರು. ಎಲ್ಲ ಕಾರ್ಮಿಕರಿಗೆ ಎಲ್ಲ ಗಣಿ ಕಂಪನಿಯಿಂದ ಮತ್ತು ಫ್ಯಾಕ್ಟರಿಯ ಕಂಪನಿಯಿಂದ ಎಲ್ಲರಿಗೂ ನ್ಯಾಯದ ರೀತಿಯಲ್ಲಿ ಸ್ಯಾಲರಿ ನೀಡಬೇಕು ಮತ್ತು ಕಂಪನಿಯಲ್ಲಿ ನಮ್ಮ ಕೆಲಸವನ್ನ ಕಾಯಂಗೊಳಿಸಬೇಕೆಂದು ಕೇಳಿಕೊಂಡ್ರು. ಸುಮಾರು ವರ್ಷಗಳ ಹಿಂದೆ ನಾವುಗಳು ನ್ಯಾಯಯುತವಾಗಿ ದುಡಿದಿರುತ್ತೇವೆ, ಆದ್ರೂ ನಮಗೆ ಸರಿಯಾದ ಸೆಟ್ಲ್ಮೆಂಟ್ ಸಿಕ್ಕಿರೋದಿಲ್ಲ. ಹಾಗಾಗಿ ಕಾನೂನು ಚೌಕಟ್ಟಿನಲ್ಲಿ ನಮಗೆ ಬರಬೇಕಾದ ಹಣವನ್ನ ನೀಡಬೇಕೆಂದು ಕೇಳುತ್ತಿದ್ದೇವೆ.
ಆಗ್ಬೋದು, ನಮ್ಮ ಪಕ್ಕದ ಹಳ್ಳಿಯವರೇ ಆಗಿರ್ಬೋದು ಅವರು ಕಾರ್ಮಿಕ ಸಚಿವ ಅಂದ ತಕ್ಷಣ ನಮಗೆಲ್ಲ ಸಮಸ್ಯೆಗಳು ಪರಿಹಾರ ಆಗಲ್ಲ. ಕೆಲವು ಸೌಲಭ್ಯಗಳು ಸಿಗಬಹುದು. ಇಲ್ಲಿ ನಾನು ಯಾಕೆ ಈ ವಿಷಯ ತರ್ತಾ ಇದ್ದೀನಿ ಅಂತಂದ್ರೆ, ನಾವು ಕೆಲವು ಅಂಶಗಳನ್ನು ಬಹಳ ಅರ್ಥ ಮಾಡ್ಕೋಬೇಕು. ಗಣಿ ಕಾರ್ಮಿಕ ಸಂಘಟನೆ ಏನಿದು, ಸಂಯುಕ್ತ ಗಣಿ ಕಾರ್ಮಿಕ ಸಂಘಟನೆ, ಇಲ್ಲಿ ನೀವು ಈ ಹೆಸರಿನಲ್ಲಿ ಸಮ್ಮೇಳನ ಮಾಡ್ತಿದ್ದೀರಿ, ಹೋರಾಟಗಳನ್ನ ಮಾಡಿದ್ದೀರಿ. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಬಹಳ ವೈಭವದ ಹೋರಾಟ ನಡೆದಿದೆ ಇಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಇಲ್ಲಿ ಎಷ್ಟೋ ಹಿರಿಯರಿದ್ದವರು ನಿಮಗೆಲ್ಲ ಗೊತ್ತಿರ್ತಾರೆ, ಒಳ್ಳೆ ಸಂಬಳ ಕೊಡ್ತೀನಿ ಅಂತ ಹೇಳ್ತಾರೆ. ಮತ್ತೆ ದೊಡ್ಡ ದೊಡ್ಡ ನಾಯಕರಿಗೆ ಹಣದ ಅಥವಾ ಸುಟ್ ಕೇಸಿನ ಆಮಿಷಗಳನ್ನು ಒಡ್ತಾರೆ. ಅದೆಲ್ಲವನ್ನು ಕೂಡ ಹಿಂದೆ ತಳ್ಳಿ, ಅದೆಲ್ಲವನ್ನು ಕೂಡ ಕಾಲು ಕಸಕ್ಕೆ ಸಮ ಅಂತೇಳಿ ಒತ್ತು ಇಲ್ಲಿವರೆಗೆ ಸ್ವಚ್ಛವಾಗಿ ನಿಂತಕ್ಕಂಥ ನಾಯಕತ್ವ A I U T U C. ಇದು ನೀವು ಮರಿಬಾರ್ದು ಯಾವತ್ತು. ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಗಣಿ ಕಾರ್ಮಿಕರ ಹಿತಾಸಕ್ತಿಗೋಸ್ಕರ ನಿಂತಿರ್ತಕ್ಕಂಥ ಸಂಘಟನೆ ಕಮಲ್ ಸೋಮಶೇಖರ್ ಅವರ ನೇತೃತ್ವದಲ್ಲಿ. ಇಲ್ಲಿ ಸೋಮಶೇಖರ್ ಗೌಡರಿದ್ದಾರೆ ಅಥವಾ ದೇವದಾಸ್ ಅವರಿದ್ದಾರೆ. ಈಗ ಇತ್ತೀಚೆಗೆ ನಿಮ್ಮ ಜೊತೆ ಬರ್ತಕ್ಕಂಥ ಡಾಕ್ಟರ್ ಪ್ರಮೋದ್ ಅವರಿದ್ದಾರೆ. ಯಾರು ಕೂಡ ಯಾವುದೇ ಆಶಾ ಆಮಿಷಗಳಿಗೆ ಒಳಗಾಗದೆ ಕಾರ್ಮಿಕರ ಹಿತಾಸಕ್ತಿನೇ ಶ್ರೇಷ್ಠ, ಅದೇ ಪ್ರಥಮ, ಅದೇ ಕೊನೆ, ಇನ್ಯಾವ ಹಿತಾಸಕ್ತಿ ನಾವು ಒಪ್ಪೋದಿಲ್ಲ ಅಂತೇಳಿ ಹೋರಾಟ ಮಾಡ್ತಕ್ಕಂಥದ್ದು ಅಂತ ಸಂಘಟನೆ. ಆದ್ರೆ ಏನಾಗುತ್ತೆ, ಬರೀ ನಿಮ್ಗಷ್ಟೇ ಹೇಳಲ್ಲ ನಾನು, ಕೆಲವಾರು ಕಡೆ ಕಾರ್ಮಿಕರಿಗೆ ಸರಿಯಾಗಿ ಫ್ಯಾಕ್ಟರಿ ನಡೀತಾ ಇದೆ, ಸರಿಯಾಗಿ ಸಂಬಳ ಬರ್ತಾ ಇದೆ, ಆಮೇಲೆ ಬೋನಸ್ ಬರ್ತಾ ಇದೆ, ಗ್ರಾಚ್ಯುಟಿ ಬರ್ತಾ ಇದೆ ಅಂದ ತಕ್ಷಣನೇ ಸಂಘ ಮರ್ತು ಬಿಡ್ತಾರೆ. ಎಷ್ಟೋ ಸಂದರ್ಭದಲ್ಲಿ ಆಗ್ಬಿಡ್ತದ, ಸಂಘದ ಲೀಡರ್ಸ್ ಮುಂದೆ ಹೋಗ್ತಾ ಇದ್ರು ಹಂಗೆ ಹೋಗ್ತಿರ್ತಾರೆ, ಯಾಕಂದ್ರೆ ಎಲ್ಲ ಸುಗಮವಾಗಿ ನಡೀತಾ ಇದೆ, ಅಲ್ಲಿ ಸಂಘದ ನೆನಪು ಬರೋದಿಲ್ಲ. ಇದಾಗಬಾರ್ದು ಸ್ನೇಹಿತರೆ. ನಮ್ಗೆ ಇನ್ಕ್ರಿಮೆಂಟ್ ಬರುತ್ತೆ ಅಥವಾ ಇನ್ಯಾವುದೋ ಬರುತ್ತೆ, ತಕ್ಷಣನೇ ಒಂದು ಒಂದೊಂದೇ ಸೈಕಲ್ ಅಲ್ಲಿ ಓಡಾಡ್ತಕ್ಕಂಥ ಕಾರ್ಮಿಕ ಸೈಕಲ್ ಮೋಟರ್ ತಗೊಳ್ತಾನೆ, ಇನ್ನೂ ಸ್ವಲ್ಪ ಹೆಚ್ಚಿಗೆ ಬರುತ್ತೆ, ಆಮೇಲೆ ಒಂದು ಸಣ್ಣದೊಂದು ಕಾರ್ ತಗೊಳ್ತಾನೆ, ಸಂಘಟನೆ ಮಾಡ್ಕೊಡ್ತಾನೆ. ಇಲ್ಲಿ ಈ ವಿಷಯ ಯಾಕೆ ತರ್ತಾ ಇದ್ದೀನಿ ಅಂದ್ರೆ, ಇವತ್ತು ಸಮ್ಮೇಳನ ಮಾಡ್ತಾ ಇದ್ದೀರಾ, ಇಲ್ಲಿ ಒಂದು ನಾಯಕತ್ವವನ್ನು ಚುನಾವಣೆ ಮಾಡ್ತಾ ಇದ್ದೀರಾ, ಇಲ್ಲಿ ಒಂದು ನಾಯಕತ್ವದ ಟೀಮ್ ಅನ್ನ, ಒಂದು ತಂಡವನ್ನ ನೀವು ರಚನೆ ಮಾಡ್ಕೊಳ್ತಾ ಇದ್ದೀರಿ. ಏನ್ ನಾಯಕತ್ವದ ತಂಡ? ನಿಮ್ಮ ಹಿತಾಸಕ್ತಿಯನ್ನು ಎತ್ತಿರ್ತಕ್ಕಂಥ ಕಾರ್ಯಕರ್ತರ, ಮುಂಚೂಣಿ ಕಾರ್ಯಕರ್ತರ ಒಂದು ಟೀಮ್ ನಿಮ್ಗೆ ಬೇಕು, ಪ್ರತಿ ಮೈಲ್ನಲ್ಲಿ ಬೇಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಬೇಕು, ಸರ್ಕಾರಗಳ ಮಧ್ಯೆ ಹೊಡೆದಾಡೋದಕ್ಕೆ ಬೇಕು. ಆ ಟೀಮ್ ಬಹಳ ಪ್ರಾಮಾಣಿಕವಾಗಿರ್ಬೇಕು. ಆ ಟೀಮ್ ಕಾರ್ಮಿಕರ ಹಿತಾಸಕ್ತಿಗೆ ತಮ್ಮ ಹಿತಾಸಕ್ತಿ ಬಲಿ ಕೊಡುವಂತರಾಗಿರ್ಬೇಕು. ತಮ್ಮ ಹಿತಾಸಕ್ತಿ ಸೆಕೆಂಡರಿ, ಕಾರ್ಮಿಕರ ಹಿತಾಸಕ್ತಿ ಮೊದಲು ಅಂತ ಅನ್ನೋರು ಅನ್ನಂತ ಕಾರ್ಯಕರ್ತರು ಬೇಕು. ಅಂತ ಒಂದು ಸಂದರ್ಭ ಈಗ ನಿಮ್ದು ಇಲ್ಲಿ ಕಾಯ ಒಂದು ಸಮ್ಮೇಳನ ಮಾಡ್ತಾ ಇದ್ರಿ. ಅದಕ್ಕೋಸ್ಕರ ನಾನು ಇಲ್ಲಿ ನಿಮಗೆ ಹೇಳಕ್ ಇಷ್ಟಪಡ್ತೀನಿ, ಸಂಘಟನೆ ನಮ್ಗೆ ಬೇಕು, ಅದು ಪ್ರಾಮಾಣಿಕ ಸಂಘಟನೆ ಆಗಿರ್ಬೇಕು, ನಿಸ್ವಾರ್ಥದಿಂದ ಆಗಿರ್ಬೇಕು. ಅಂದ್ರೆ ಸಂಘ ನಿಸ್ವಾರ್ಥವಾಗಿರುತ್ತೆ, ಅದರಲ್ಲಿ ನಿಯಮಗಳಿರ್ತವೆ, ಅದರ ಅನುಸರಿಸ್ತಕ್ಕಂಥ ಕಾರ್ಯಕರ್ತ ಯಾರಿದ್ದೀರಾ, ಅದರ ಜವಾಬ್ದಾರಿ ತಗೊಂಡೋಗೋರು ಯಾರಿದ್ದೀರಾ, ಅವರು ಅಂತ ಒಂದು ಕೆಚ್ಚಿನವರಾಗಿರ್ಬೇಕು, ಅಂತ ಒಂದು ಪ್ರಾಮಾಣಿಕತೆ ಒಂದು ವಹಿಸ್ಕೋಬೇಕು.
ಇದು ಒಂದು ವಿಷಯ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಎರಡನೇದಾಗಿ, ಸಂಘಟನೆ ಯಾಕೆ ಮರಿಬಾರ್ದು? ಸಂಘಟನೆ ಯಾಕೆ ಮರಿಬಾರ್ದು ಅಂದ್ರೆ, ಎಲ್ಲಿವರೆಗೆ ಈ ದೇಶದಲ್ಲಿ ಬಂಡವಾಳಶಾಹಿಗಳ ಪರವಾಗಿ ದೊಡ್ಡ ದೊಡ್ಡ ಮಾಲೀಕರು ಅಂದ್ರೆ ನಿಮ್ಮ ಜಿಂದಾಲ್ ಹಿಡಿದು ಅಂಬಾನಿ, ಅದಾನಿ, ರಿಲಯನ್ಸ್ ಇವರೆಲ್ಲ ಯಾರು, ಇವರೆಲ್ಲರೂ ಮಾಲೀಕರು ಅಂತ ಕರಿತೀವಿ. ಎಲ್ಲಿವರೆಗೆ ಈ ಮಾಲೀಕರ ಪರವಾದಂತ ಸರ್ಕಾರಗಳ ಆಳ್ವಿಕೆ ಇರುತ್ತೆ ಅಲ್ಲಿವರೆಗೆ ನಾವು ಯಾರ ಹಕ್ಕುಗಳಿಂದ ವಂಚಿತರಾಗಿದ್ದೀವಿ, ಸೌಲಭ್ಯಗಳಿಂದ ವಂಚಿತರಾಗಿದ್ದೀವಿ, ನ್ಯಾಯಯುತ ಬದುಕಿನಿಂದ ವಂಚಿತರಾಗಿದ್ದೀವಿ. ನಾವು ಸಂಘಟಿತರಾಗಿರ್ಬೇಕು. ಯಾಕೆ ಸಂಘಟಿತರಾಗಿರ್ಬೇಕು? ನಮ್ಮ ಶಕ್ತಿ ಏನಿದೆ? ನಮ್ಮ ಶಕ್ತಿ ಸರ್ಕಾರಗಳ ಮುಂದೆ ಏನೂ ಇಲ್ಲ. ಅವ್ರ ಕೈಯಲ್ಲಿ ಮಿಲಿಟರಿ ಇದೆ, ಅವ್ರ ಕೈ ಅವ್ರ ಕೈಯಲ್ಲಿ ಪಾರ್ಲಿಮೆಂಟ್ ಇದೆ, ಅವ್ರ ಕೈಯಲ್ಲಿ ಪೊಲೀಸ್ ಇದೆ, ಅವ್ರ ಕೈಯಲ್ಲಿ ಕಾನೂನುಗಳಿದ್ದಾವೆ. ನಮ್ಮ ಕೈಯಲ್ಲಿ ಏನಿದೆ? ಅದಕ್ಕೆ ನಮ್ಮ ಸಂಘದ ಸ್ಥಾಪಕರು, ಮಾರ್ಗದರ್ಶಕರು, ಶಿಕ್ಷಕರು ಆಗಿರ್ತಕ್ಕಂಥ ಮಹಾನ್ ಮಾರ್ಕ್ಸ್ವಾದಿ ಚಿಂತಕರಾಗಿರ್ತಕ್ಕಂಥ ಕಾಮ್ರೇಡ್ ಶಿವದಾಸ್ ಘೋಷ್ ಪ್ರಪಂಚದ ಕಾರ್ಮಿಕರಿಗೆ, ವಿಶಿಷ್ಟವಾಗಿ ನಮ್ಮ ದೇಶದ ಕಾರ್ಮಿಕರಿಗೆ ಅವ್ರು ಏನ್ ಹೇಳಿದ ಎಚ್ಚರಿಕೆ ಏನು ಅಂತಂದ್ರೆ, ಕಾರ್ಮಿಕರಿಗೆ ಹೋರಾಡೋದಕ್ಕೆ ಒಂದು ಅಸ್ತ್ರ ಬೇಕು. ಆದ್ರೆ ನಮ್ಮ ದೇಶದಲ್ಲಿ ದೊಡ್ಡ ದೊಡ್ಡ ಕಾರ್ಮಿಕ ಸಂಘಗಳನ್ನು ತಿಳ್ಕೊಂಡು ದೊಡ್ಡ ದೊಡ್ಡ ಮೆರವಣಿಗೆಗಳು ಮಾಡ್ತಕ್ಕಂಥವ್ರು ಇವರು ಸರಿಯಾದಂತಹ ಕಾರ್ಮಿಕ ಚಳುವಳಿ ಕಟ್ತಾ ಇಲ್ಲ. ಅದಕ್ಕಾಗಿ ಒಂದು ಸರಿಯಾದಂತ ಕಾರ್ಮಿಕ ಸಂಘಟನೆ ಬೇಕು. ಅದಕ್ಕೆ A I U T U C ಮಾತ್ರನೇ ಅಂತ ಒಂದು ಸಂಘವಾಗಿ ಕಟ್ಟಿದ್ರು. ಅಂತ ಒಂದು ಸಂಘ ಎಲ್ಲಿವರೆಗೆ ಬಂಡವಾಳ ವ್ಯವಸ್ಥೆ ಇರುತ್ತೆ ಅಲ್ಲಿವರೆಗೆ ಈ ಕಾರ್ಮಿಕರೆಲ್ಲರೂ ಈ ಸಂಘದಲ್ಲಿ ಸದಸ್ಯರಾಗಿರ್ಬೇಕು. ಸಂಘದ ನೇತೃತ್ವದಲ್ಲಿ ಹೋರಾಟಗಳನ್ನು ಕಟ್ಟಬೇಕು. ನಿಜ, ನಮಗೆ ವೇತನ ಸಿಕ್ಕಿದೆ, ಬೋನಸ್ ಸಿಕ್ಕಿದೆ, ಗ್ರಾಚ್ಯುಟಿ ಸಿಕ್ಕಿದೆ, ಪ್ರಮೋಷನ್ ಸಿಕ್ಕಿದೆ, ನಮ್ಮ ಕೆಲಸ ಸುಗಮವಾಗಿ ನಡೀತಿದೆ ಅಂದ ಅಂದಾಗ್ಯೂ ಕೂಡ ನಮ್ಮ ಬದುಕಿನ ಸಮಸ್ಯೆಗಳ ಪರಿಹಾರ ಆಗಿಲ್ಲ. ನಮ್ಮ ಮಕ್ಕಳ ಶಿಕ್ಷಣ, ನಮ್ಮ ಹೊರಗಿನ ಪ್ರಪಂಚದ ಶಿಕ್ಷಣ, ಪ್ರಪಂಚದ ಸೌಲಭ್ಯಗಳು ನಮ್ಗೆ ಸಿಗಬೇಕಾಗಿದೆ. ಅವೆಲ್ಲ ಸಿಕ್ಕಿಲ್ಲ ಅಂತಂದಾಗ ನಾವು ಇನ್ನೂ ಹೆಚ್ಚು ಹೆಚ್ಚು ತಿಳ್ಕೋಬೇಕು, ಹೆಚ್ಚು ಹೆಚ್ಚು ಚರ್ಚೆ ಮಾಡಬೇಕು, ಮುಂದೆ ಇನ್ನೂ ಉನ್ನತವಾದಂತಹ ಹೋರಾಟ ಕಟ್ಟಬೇಕು. ಯಾವುದೇ ಸಂದರ್ಭದಲ್ಲಿ ನಿಮ್ ಕೆಲಸ ಹೋಗ್ಬೋದು. ಇವತ್ತಿನ ಬಂಡವಾಳಶಾಹಿ ಒಂದು ವ್ಯವಸ್ಥೆಯ ಬಿಕ್ಕಟ್ಟಿನಲ್ಲಿ ಕಾರ್ಖಾನೆಗಳನ್ನ ಮುಚ್ಚಬಹುದು, ನಿಮ್ಮ ಕೆಲಸಗಳನ್ನ ಸ್ಥಗಿತಗೊಳಿಸಬಹುದು, ಕೆಲಸದಿಂದಲೇ ಹೊರಗಾಕ್ಬೋದು. ಯಾವುದೇ ಕ್ಷಣ, ಯಾವುದೇ ಉದ್ಯೋಗ, ಯಾವುದು ಶಾಶ್ವತವಾಗಿ ನಿಲ್ಲೋದಿಲ್ಲ. ಹಾಗಾಗಿ ಕಾರ್ಮಿಕರು ನಾವು ಯಾವತ್ತೂ ಕೂಡ ಸಂಘಟಿತರಾಗಿರ್ಬೇಕು. ಸೌಲಭ್ಯ ಇಲ್ಲದಾಗ ಅಥವಾ ಕಾರ್ಖಾನೆ ಲಾಕ್ ಹಾಕಿದಾಗ ಮಾತ್ರ ನಾವು ರಾಜಾರೋಷವಾಗಿ ರೋಷದಿಂದ ಮಾತಾಡೋದು, ಇನ್ನೇನು ಕಾರ್ಖಾನೆ ಕುಟ್ಟಿ ಪುಡಿ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡೋದು, ಆವೇಶಗಳನ್ನ ಪಡಬಾರ್ದು. ನಿಜ, ಖಂಡಿತವಾಗ್ಲೂ ರೋಷ ಬರಬೇಕು, ಆವೇಶ ಬರಬೇಕು, ಆದ್ರೆ ಅದು ಯಾವತ್ತಿಗೂ ಇರಬೇಕು.
ಕಷ್ಟ ಬಂದಾಗ ಮಾತ್ರ ನಾನು ರೋ- ರೋಷದಿಂದ ಇರೋದಲ್ಲ, ನಾನು ಹೆಚ್ಚು ಹೆಚ್ಚು ಜನರನ್ನ ಸಂಘಟನೆಗೆ ಕೂಡಿಸ್ಕೋಬೇಕು, ಒಗ್ಗೂಡಿಸ್ಕೋಬೇಕು. ನಮ್ಮ ಶಕ್ತಿ ಗಟ್ಟಿಯಾಗಿದ್ದಾಗ ಮಾಲೀಕರು ತರ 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 ನಡುತ್ತಾರೆ, ಪೊಲೀಸರು ತರ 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 ನಡುತ್ತಾರೆ, ಸರ್ಕಾರಗಳು ನಡುಗುತ್ತವೆ. ಎಲ್ಲಿವರೆಗೆ ಎಲ್ಲಿವರೆಗೆ ನಾವು ಗಟ್ಟಿಯಾಗಿರ್ತೀವಿ. ಈಗ ಸ್ನೇಹಿತರೆ, ತುಂಬಾ ನೀವೆಲ್ಲ ಚರ್ಚೆ ಮಾಡೋದಿದೆ, ಇನ್ನೊಂದು ಸಂದರ್ಭದಲ್ಲಿ ನಾವು ಮಾತಾಡೋಣ ಹೆಚ್ಚಿಗೆ. ಈ ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೇನೆ ನಿಮ್ಗೆ, ನೀವು ಮುಂದಿನ ಈ ಒಂದು ಸಮಿತಿಯನ್ನು ಮಾಡ್ಕೊಳ್ತೀರಾ, ಇಲ್ಲಿ ಚರ್ಚೆ ಮಾಡ್ತೀರಿ, ಗೊತ್ತುವಳಿಗಳಿದ್ದಾವೆ, ಅವುಗಳ ಬಗ್ಗೆ ಚರ್ಚೆ ಮಾಡಿ. ಬಳ್ಳಾರಿನಲ್ಲಿ ಅಷ್ಟೇ ಅಲ್ಲ, ನಿಮ್ಮ ಈ ಗಣಿ ಕಾರ್ಮಿಕರು ಪಕ್ಕದ ಜಿಲ್ಲೆಗಳಲ್ಲೂ ಇದ್ದಾರೆ, ಅಲ್ಲಿ ಕೂಡ ವಿಸ್ತರಿಸಿ ಗಣಿ ಕಾರ್ಮಿಕರ ಒಂದು ಬಲಿಷ್ಠ ಹೋರಾಟ ಕಟ್ಟೋದಿಕ್ಕೆ ಈ ಇವತ್ತಿನ ಈ ಸಮ್ಮೇಳನ ಬಹಳ ಒಂದು ವೇದಿಕೆ ಆಗ್ಬೇಕು, ಒಂದು ಸ್ಫೂರ್ತಿ ಆಗ್ಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಇಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿ ಒಂದು ಸಮಿತಿಯನ್ನ ರಚನೆ ಮಾಡಿಕೊಳ್ಳಿ. ಮತ್ತು ಮತ್ತೊಂದು ಸಲ ಒತ್ತಿ ಹೇಳ್ತೀನಿ, ಯಾವತ್ತೂ ಸಂಘಟನೆಯನ್ನ ಮರಿಬೇಡಿ. ಸಂಘಟನೆ ಅಂದ್ರೆ ನೀವೆಲ್ಲರೂ ಎಲ್ಲರ ಒಗ್ಗಟ್ಟು, ನಿಮ್ಮ ಒಗ್ಗಟ್ಟನ್ನ ಕಾಪಾಡ್ಕೋಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇನ್ಕಿಲಾಬ್ ಜಿಂದಾಬಾದ್, A I U T U C ಜಿಂದಾಬಾದ್, ಕಾರ್ಮಿಕ ವರ್ಗದ ಮಹಾನಾಯಕ ಕಾಮ್ರೇಡ್ ಶಿವದಾಸ್ ಘೋಷ್, ಲಾಲ್ ಸಲಾಂ.
ಇಲ್ಲಿವರೆಗೂ ಮಾತಾಡಿದಂತ ನಮ್ಮ ಎ I U T ಸಿಯ ರಾಜ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕಮರ್ ಕೆ ಸೋಮಶೇಖರ್ ಯಾದವ್ ಅವರಿಗೆ ಧನ್ಯವಾದಗಳು. ಈಗ ಮುಂದಿನ ಭಾಷಣಕಾರರಾಗಿ ನಮ್ಮ ಎ I U T U ಸಿಯ ಜಿಲ್ಲಾ ಕಾರ್ಯದರ್ಶಿಗಳು ಡಾಕ್ಟರ್ ಪ್ರಮೋದ್ ಅವರು ನಿಮ್ಮನ್ನು ಉದ್ದೇಶಿಸಿಬಿಟ್ಟು ಮಾತಾಡಬೇಕಂತ ನಾನು ಕೇಳ್ಕೊತೇನೆ.
ವರದಿಗಾರರು ಬಾವಿಹಳ್ಳಿ ನಂದ್ಯಾನಾಯಕ್, Garuda Bete Kannada News, Sandur.